ಶಿವು ಅಲ್ಲೇ ಮಾತಾಡ, ಅಲ್ಲೇ ಮಾತಾಡ್ಬಿಟ್ರೆ ರೈಟ್ ಕಾಣೋದು. ಹೌದಾ? ಮೇಲೆ ನಿಂತ್ಕೊಳ್ಳಿ.
ಅಣ್ಣ, ಇಲ್ಲೇ ಮಾತಾಡಿ, ಮಾತಾಡಿ. ಚೇರ್ ಐತಲ್ಲ ಒಳಗಡೆ ಚೇರ್ ಇದೆ. ನಿಂತ್ಕೊಂಡು ಮಾತಾಡ್ಲಿ ಅಂತ ಅಲ್ಲೇ ಮಾತಾಡ್ಬಿಡ ಬಿಡಿ ಹಂಗಾರೆ ನಿಂತ್ಕೊಂಡು.
ಶಿವಣ್ಣ, ಇದು ತೆಗೆದ್ ಬಿಡಿದು.
ಇರ್ಲಿ, ಇರ್ಲಿ, ಕಟ್ ಮಾಡೋದು.
ಸೈಡ್ ಬಣ, ಸೈಡ್ ಬಣ.
ಅಲ್ಲೇ ಹತ್ತಪ್ಪಾಜಿ ನೀನು.
ಸೈಡ್ ಹತ್ತು ಸುರೇಶ್ ಅಣ್ಣ, ಏನೋ ಅಲ್ಲಿ ಸೈಡ್ ಮಾಡೋ ಶಿಕ್ಷಣ ಅಲ್ಲೊಂದು ಸರಿ ಅಂತ ಸುರೇಶ್ ಅಣ್ಣ.
ಮುಂದಕ್ಕೆ ಮಾಡ, ಮುಂದಕ್ಕೆ ಮಾಡ.
ಇದೆಲ್ಲ ಅದಕ್ಕೆ. ಹಾ, ಹಂಗ, ಹಾ, ಸರಿ, ಓಕೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ.
ಚಿರಾಯುವಾಗಲಿ, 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 ಚಿರಾಯುವಾಗಲಿ.
ನಿನ್ನೆ ಅವ್ರು ಮಧ್ಯಾಹ್ನ ಗೊತ್ತಾಗಿತ್ತು, ಸಾಯಂಕಾಲ ಕುಮಾರ್ ಅವ್ರು ಫೋನ್ ಮಾಡಿ ಹೇಳ್ತಾರೆ, ನಂಗೆ ಗೊತ್ತಾಗಿತ್ತು. ತಕ್ಷಣ ನಾನು ಮಾತನಾಡಿದೆ, ತಹಸೀಲ್ದಾರ್ ಹತ್ರ ಮಾತನಾಡಿದೆ, ಪೊಲೀಸ್ ಅವ್ರ ಜೊತೆ ಮಾತನಾಡಿದೆ. ಯಾರು ಆ ರೀತಿ ಮಾಡಿದ್ರು ಫಸ್ಟ್ ಅದನ್ನ ಕಂಡುಹಿಡಿಯೋಕೆ ಪ್ರಯತ್ನ ಮಾಡಿ, ಯಾರು ಕಿಡಿಗೇಡಿಗಳು ಅಂತೇಳಿ. ಅವರು ಕೂಡ ಎಲ್ಲ ಪ್ರಯತ್ನ ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಮತ್ತೆ ಈ ಮುಂದೆ ಯಾರು ಸಿ ಸಿ ಟಿ ವಿ ಇದೆ ಅಂತ ಹೇಳ್ತಾರೆ, ಪಿ we are ಎಲ್ಲ ತಗೊಂಡಿದ್ದೀವಿ, ಕಲೆಕ್ಟ್ ಮಾಡ್ತೀವಿ, ಅದನ್ನು ಸ್ಟಡಿ ಮಾಡಿ ಯಾರು ಮಾಡಿದ್ದಾರೆ ಅಂತ ಇದು ಮಾಡ್ತೀವಿ ಅಂತ. ಕೆಲವು ಕಿಡಿಗೇಡಿಗಳು ಇರ್ತಾರೆ. ಅದ್ರೊಳಗೂ ಇದು ಸಿ ಎಂ ಅವ್ರ ಕ್ಷೇತ್ರ ಅಂತಂದಾಗ ಬೇಕು ಬೇಕು ಅಂತಾನೆ ಇಲ್ಲಿ ಈ ರೀತಿ ಜಾತಿ ವೈಷಮ್ಯ ಉಂಟಾಕತ್ತಿ, ಏನಾದ್ರೂ ಒಂದು ಗಲಭೆ ಆಗ್ಲಿ ಅಂತ ಹೇಳಿ ಪ್ರಯತ್ನ ಪಡ್ತಿರ್ತಾರೆ. ಸೊ ಅವ್ರು ದುರುದ್ದೇಶಪೂರ್ವಕವಾಗಿ ಇದನ್ನೆಲ್ಲ ಮಾಡ್ತಿರ್ತಾರೆ. ಬಟ್ ಅವ್ರು ದುರುದ್ದೇಶಪೂರ್ವಕವಾಗಿ ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ನಾವು ಶಾಂತವಾಗಿರ್ಬೇಕು, ಕಾನೂನು ಕೈ ಕೈ ಮಾಡಬೇಕು. ಯಾಕೆ ಅಂತಂದ್ರೆ ನಿಮ್ಮ ಪರವಾಗಿ ನಾವು, ನಿಮ್ಗೆಲ್ಲರಿಗೂ ಗೊತ್ತಿದೆ, ಸಿದ್ದರಾಮಯ್ಯವರಾಗ್ಲಿ ನಮ್ಮ ಸರ್ಕಾರ ಆಗಲಿ ಯಾವಾಗಲೂ ಕೂಡ ಅಂಬೇಡ್ಕರ್ ಅವ್ರ ಬಗ್ಗೆ ಬಹಳ ಗೌರವ ಇಟ್ಕೊಂಡಿರುವಂಥವ್ರು ಮತ್ತು ಅಂಬೇಡ್ಕರ್ ಚಿಂತನೆಗಳನ್ನೇ ನಾವು ಪಾಲಿಸ್ಕೊಂಡು ಬರ್ತಾ ಇರೋದು. ಸೊ ಹಾಗಾಗಿ ಅಂಬೇಡ್ಕರ್ ಅವ್ರಿಗೆ ಏನಾದರೂ ಈ ರೀತಿ ಕಿಡಿಗಳ ಬಗ್ಗೆ ಮಾಡಿದ್ರೆ ನಾವು ಅದನ್ನ ಬಹಳ ತೀವ್ರವಾಗಿ ವಿರೋಧ ಮಾಡ್ತೀವಿ. ಮತ್ತೆ ನಮ್ಮ ಅಧಿಕಾರ ಉಪಯೋಗಿಸಿ ಅದು ಯಾರು ಮಾಡಿದ್ರೆ ಅವ್ರಿಗೆ ಹೇಗಾದ್ರೂ ಮಾಡಿ ಪತ್ತೆ ಹಚ್ಚುವಂತ ಪ್ರಯತ್ನ ಮಾಡ್ತೀವಿ. ಅವ್ರಿಗೆ ಸೂಕ್ತವಾದ ಕಾನೂನಡಿ ಶಿಕ್ಷೆ ಆಗುವಂತ ಪ್ರಯತ್ನ ಖಂಡಿತ ಮಾಡೇ ಮಾಡ್ತೀವಿ.